ಆಗ್ತಾರೆ. ಇದರಿಂದ ಅನ್ಹೆಲ್ತಿ ಕಾಂಪಿಟೇಷನ್ ಡೆವಲಪ್ ಆಗುತ್ತೆ. ನಾವೆಲ್ಲರೂ ಕೂಡ ಕೇವಲ ಮಾರ್ಕ್ಸ್ವಾದಿಗಳಾಗಿ, ಮಾರ್ಕ್ಸ್ ಮಾತ್ರ ಅವಲಂಬಿತರಾಗಿ, ರ್ಯಾಂಕ್ ಗಳಿಕೆ ನಮ್ಮ ಜೀವನದ ಪರಮೋಚ್ಚ ಧ್ಯೇಯ ಅನ್ನೋದ್ರ ಕಡೆ ಸಮಾಜ ಯೋಚನೆ ಮಾಡುವಂತಹ ದುರ್ದೈವ ಬರ್ತಾ ಇದೆ. ಆ ಬರೋತೆ ಆಗದಂತೆ ನೋಡ್ಕೊಳ್ಳೋದು ನಮ್ದೆಲ್ಲ ಜವಾಬ್ದಾರಿ. ಅದರಿಂದ ನಾನು ಮಾನ್ಯರಲ್ಲಿ, ಇಡೀ ಜಗತ್ತಿನಲ್ಲಿ ಅದು ಎಷ್ಟೆಲ್ಲ ಸೌಕರ್ಯಗಳು ಸಿಗುತ್ತೋ ಅದೆಲ್ಲ ನಮ್ಮ ಮಗುಗೆ ಸಿಗೋಂಗಾಗ್ಬೇಕು, ಸಮಾನವಾಗಿ ಸಿಗೋಂಗಾಗಿರ್ಬೇಕು. ಒಂದು ಸರ್ಕಾರಿ ಶಾಲೆಯಲ್ಲಿ ಒಂಥರ ಓದುವಂತ ಒಂದು ಮಗುಗೆ ಒಂದು ಸೌಕರ್ಯ, ದುಡ್ಡಿರುವಂತ ಹಣಗ್ರಹಿಕೆ ಇರುವಂತ ಇನ್ನೊಬ್ಬ ವ್ಯಕ್ತಿಗೆ ಸಿಗುವಂತಹ ಸೌಕರ್ಯಗಳಲ್ಲಿ ವ್ಯತ್ಯಾಸ ಆದ್ರೆ ಸಹಜವಾಗಿ ಸಮಾಜದಲ್ಲಿ ಸಿಗ್ತಾ ಇದೆ. ಆದ್ರೆ ನಿಮ್ಮಂತಹ ಶ್ರೇಷ್ಠ ಶಿಕ್ಷಕರಿಂದ ಇಡೀ ಜಗತ್ತಿಗೆ ಭಾರತ ರತ್ನನನ್ನು ಕೊಡುವಂತಹ, ಸಮಾಜಮುಖಿಯಾಗಿ ಯೋಚನೆ ಮಾಡುವಂತಹ, ಮಾನವತೆಯ ಪ್ರತಿಮೂರ್ತಿಗಳಾಗಿ ಇಡೀ ಕಂಕಣಬದ್ಧವಾಗಿ ಸಮಾಜಕ್ಕೆ ಸೇವೆ ಮಾಡುವಂತಹ ಆ ಮನುಷ್ಯನನ್ನು ರೂಪಿಸುತ್ತಲ್ಲ, ಅದು ವ್ಯವಸ್ಥೆಗೆ ನಾವು ಶಿಕ್ಷಣ ಅಂತ ಕರಿತೀವಿ. ಸೊ ಆದ್ರಿಂದ ವಿಕೃತಿಯನ್ನ ನಾವು ಮಾಡಿದರೆ, ಮಕ್ಕಳಲ್ಲಿ ವಿಕೃತ ಭಾವನೆಗಳು ಬೆಳೆದರೆ ಇರುವಂತೆ, ಆ ಎಲ್ಲ ಸ್ವಾಭಾವಿಕವಾಗಿರುವಂತಹ, ಜನ್ಮಸಿದ್ಧವಾಗಿ ಸ್ವಾಭಾವಿಕವಾಗಿರುವಂತಹ ಮಕ್ಕಳನ್ನ ದೈವತ್ವಕ್ಕೆ ಸ್ಥಾನಕ್ಕೇರಿಸುವಂತಹ ವಿನ್ಯಾಸದ ಪ್ರಕೃತಿಯನ್ನ ವಿಕೃ ಸಂಸ್ಕೃತಿಯಾಗಿಸುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ನಾವೆಲ್ಲ ಹೆಚ್ಚು ಮಾತಾಡ್ತಾ ಇರೋದು ಶಿಕ್ಷಣ ಅಂದ್ರೆ ಏನು ಅಂತಂದ್ರೆ ಕೇವಲ ಅಂಕಗಳಿಕೆ. I Q ಒಂದೇ ಇವತ್ತು ಎಲ್ಲದಕ್ಕೂ ಮಾನದಂಡ ಆಗ್ತಾ ಇದೆ. ಬಹಳ ಸಾರಿ, ಇದು ಬಹಳ ನೋವಿನ ಸಂಗತಿ. ಪ್ರತಿಯೊಂದು ಇಂತಹ ಮೀಟಿಂಗ್ ಅಲ್ಲಿ ಕೂಡ ನಾವು S L C marks card ಬಗ್ಗೆ, ಎಸ್ ಎಲ್ ಸಿ ಪರ್ಸೆಂಟೇಜ್ಗಳ ಬಗ್ಗೆನೇ ಮಾತಾಡುವಷ್ಟು ನಾವು ಬೇರೆ ವಿಮುಖವಾಗಿ ಯೋಚನೆ ಮಾಡೋ ಸ್ಥಿತಿಗತಿಗೆ ಬರ್ತಾ ಇದ್ದೀವಿ. ದಯಮಾಡಿ ಈ ಕೆಲಸ ನಾವೆಲ್ಲನೂ ಮಾಡೋದು ಬೇಡ. ಯಾಕಂದ್ರೆ ಶಿಕ್ಷಣ ಅನ್ನೋದು ಕೇವಲ ಅಂಕೆ ಗಳಿಕೆಯ ಕಾರ್ಖಾನೆಗಳಲ್ಲ. All round development of an individual ಅಂದ್ರೆ I Q ಎಷ್ಟು ಮುಖ್ಯನೋ ಅದಕ್ಕಿಂತ ಬಹಳ ಮುಖ್ಯ, ಅಂದ್ರೆ ಇಂಟೆಲಿಜೆಂಟ್ ಕೋಶಂಟ್ ಎಷ್ಟು ಮುಖ್ಯನೋ ಅದಕ್ಕಿಂತ ಬಹಳ ಮುಖ್ಯವಾಗಿರೋದು ಸೈಕಾಲಜಿಕಲ್ ಕೋಶಂಟ್. ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ನೂರಕ್ಕೆ ನೂರು ಅಂಕ ತೆಗೆದ್ರಲ್ಲಿ ಒಂದು ಮಾರ್ಕ್ಸ್ ಮಿಸ್ ಆದ್ರೆ ಸೂಸೈಡ್ ಮಾಡ್ಕೋತಾ ಇದ್ದಾರೆ. I I T, I B ಎಂಗಳಲ್ಲಿ ಓದಂತಹ ವಿದ್ಯಾರ್ಥಿಗಳು ಒಂದು ಉನ್ನತ ಹುದ್ದೆಯಲ್ಲಿದ್ದು ಅಕಸ್ಮಾತ್ ಕೆಲಸ ಏನಾರ ತೊಂದರೆ ಆಯ್ತು ಅಂತಂದ್ರೆ ಕೆಲಸ ಕಳ್ಕೊತಾ ಇದೀವಲ್ಲ ಅಂತ ಸೂಸೈಡ್ ಮಾಡ್ಕೊಳ್ಳುವಂತ ವಿಕೃತ ಮನಸ್ಥಿತಿಗಳನ್ನ ನೋಡ್ತಾ ಇದೀವಿ. ಯಾಕೆಂದ್ರೆ ಅವರು I Q ಚೆನ್ನಾಗಿ ರೆಡಿ ಮಾಡಿದ್ವಿ, ಆದ್ರೆ ಅವರ ಸೈಕಾಲಜಿಕಲ್ ಕೋಶಂಟ್ನ, ಎಮೋಷನಲ್ ಕೋಶಂಟ್ನ ನಾವು ಡೆವಲಪ್ ಮಾಡ್ಲಿಲ್ಲ. ಅದರಿಂದ ಸೈಕಾಲಜಿಕಲ್ ಕೋಶಂಟ್, ಎಮೋಷನಲ್ ಕೋಶಂಟ್, ಅದಕ್ಕೆ ತುಂಬಾ ಇನ್ನೊಂದಿದೆ ಮಾರಲ್ ಕೋಶಂಟ್, ವ್ಯಾಲ್ಯೂ ಕೋಶಂಟ್, ಎಲ್ಲದರ ಕೊನೆ ಭಾಗ ಇದೆ ಸ್ಪಿರಿಚುವಲ್ ಕೋಶಂಟ್. ಹಾಗಾದ್ರೆ ವ್ಯಕ್ತಿಯನ್ನ ಏನಕ್ಕೋಸ್ಕರ ತೀರ್ಮಾನ ಮಾಡ್ತಾ ಇದ್ದೀವಿ, ಏನಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದೀವಿ? ಸಮಾಜಕ್ಕೆ ಸತ್ಪ್ರಜೆ ಆಗೋದಕ್ಕೋಸ್ಕರ. ಅದರಿಂದ ರಾಧಾಕೃಷ್ಣನ್ರವ್ರು ಹೇಳೋದು, ಶಿಕ್ಷಣದ ಒಂದು ಭಾಗ ಸಂಸ್ಕೃತಿ ಅಲ್ಲ ಅಥವಾ ಸಂಸ್ಕಾರ ಅಲ್ಲ, ಶಿಕ್ಷಣದ ಒಂದು ಭಾಗ ಸಂಸ್ಕಾರ ಅಲ್ಲ, ಶಿಕ್ಷಣವೇ ಸಂಸ್ಕಾರ, ಶಿಕ್ಷಣದಿಂದಲೇ ಸಂಸ್ಕಾರ. ಶಿಕ್ಷಣ ಕೊಡುವುದರ ಉದ್ದೇಶವೇ ಸಂಸ್ಕಾರ ಪೂರಿತವಾದಂತಹ ಮಕ್ಕಳನ್ನ ತಯಾರು ಮಾಡೋದು. ಆದ್ರಿಂದ ನಾವು ಬಹಳ ಮುಖ್ಯವಾಗಿ ಆಲೋಚನೆ ಮಾಡ್ತಾ ಇರುವುದು ಸತ್ಪ್ರಜೆಗಳನ್ನ ಹೇಗೆ ತಯಾರು ಮಾಡೋದು, ಈ ಎಲ್ಲ ರಂಗಗಳಲ್ಲಿ ಕೌಶಲ್ಯಪೂರ್ಣವಾದಂತಹ ವ್ಯವಸ್ಥೆಯನ್ನ ಹೇಗೆ ಕಟ್ಟೋದು. ಡಿ ವಿ ಜಿ ಅವರು ಅದಕ್ಕೆ ಮಕ್ಕಳನ್ನ ಅರ್ಥೈಸುವಿಕೆಯಲ್ಲಿ ಒಂದು ಒಳ್ಳೆ ಕಗ್ಗನ್ನ ಬರೀತಾರೆ. ಎಷ್ಟು ಕಷ್ಟ ಮಕ್ಕಳನ್ನ ಅರ್ಥ ಮಾಡ್ಕೊಳ್ಳೋದು, ಎಷ್ಟು ಕಷ್ಟ ಅದನ್ನ ನಾವು ಮಕ್ಕಳಿಗೆ ತಲುಪಿಸೋದು ಅಂತ. ಕುದಿ ಹೆಚ್ಚೆ ವೆಗಟಹುದು. ನಾವು ಉರಿ ಜಾಸ್ತಿ ಇಟ್ಬಿಟ್ಟು ಹಾಲು ಕಾಯಿಸ್ಬಿಟ್ರೆ ವಾಸನೆ ಬಂದೋಗುತ್ತೆ, ಬೇಗ ತಳ ಎಲ್ಲ ಹತ್ತು ಬಿಡುತ್ತೆ. ಕುಸಿ ಕುದಿ ಹೆಚ್ಚೆ ವೆಗಟಹುದು, ಕಡಿಮೆ ಇರೆ ಹಸಿನಾತ. ಸರಿಯಾಗಿ ಕಾಲಿಸ್ತಾ ಇದ್ರೆ ಹಾಲು ವಾಸನೆ ಬರಕ್ ಸ್ಟಾರ್ಟ್ ಆಗುತ್ತೆ. ಕುದಿ ಹೆಚ್ಚೆ ವೆಗಟಹುದು, ಕಡಿಮೆ ಇರೆ ಹಸಿನಾತ. ಕದಡಲ್ ಒಡೆಯುವುದು ಹಾಲು. ಒಂದು ಚೂರು ಒಂದು ಚೂರು ಕ ಏನೋ ನಾವು ಕೈ ಕಡ್ಡಿನೋ ಇದನ್ನು ಹಾಕಿ ಒಂದು ಚೂರು ಮುಟ್ಬಿಟ್ರೆ ಹಾಲು ಒಡೆದೋಗುತ್ತೆ. ಸೂಕ್ಷ್ಮವದರ ಹದ, ಅದರ ಓಳ್ ಮನದ ಅದ, ಅದರ ಓಳ್ ಮನದ ಅದ, ಅದನ್ನ ಎಚ್ಚರಿಕೆಯಿಂದ ನೋಡು. ಕೊನೆ ಪದ ತುಂಬಾ ಇಂಪಾರ್ಟೆಂಟ್, ಅದು ಬದುಕು ಸ್ವಹದದಿಂದ ಮಂಕುತಿಮ್ಮ. ಒಂದ್ ಜೋರ್ ಚಪ್ಪಾಳೆ. ಡಿ ವಿ ಜಿ ಅಂತಹ ಮೇರು ಕೃತಿಯವರು ಮಕ್ಕಳನ್ನ ಅರ್ಥೈಸ್ಕೊಳ್ಳೋ ರೀತಿ ಹೇಗೆ, ಮಕ್ಕಳ ಮನಸ್ಸು ಹೇಗೆ ಅಂತ ಒಂದು ಪುಟಾಣಿ ಕಗ್ಗದಲ್ಲಿ ಹೇಳಿದ್ದಾರೆ. ಮತ್ತು ನಾವ್ ಇನ್ನೊಬ್ರ ಜೊತೆ ಸಂವಹನ ಮಾಡಬೇಕಾದ್ರೆ ಯಾವ ರೀತಿ ಔದಾತ್ಯಪೂರ್ಣವಾಗಿ ಮಾತಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಮಕ್ಕಳು ಹಾಲಿದ್ದಂತೆ, ಅದನ್ನು ಬಹಳ ಎಚ್ಚರಿಕೆಯಿಂದ ನೋಡಬೇಕು ಮನಸ್ಸನ್ನ. ಅಂತ ಮನಸ್ಸುಗಳ ನಡುವೆ ದಿವ್ಯ ಚೈತನ್ಯತೆಯನ್ನು ಮೂಡಬಹುದು, ಅದೇ ಅದೇ ತರನೇ ಕಪ್ಪು ಛಾಯೆಯನ್ನು ಮೂಡಬಹುದು. ತಮಿಳುನಾಡಿನ ಒಂದು ಮದ್ರಾಸಿನ ಒಂದು ತೀರದಲ್ಲಿ ಶಿವಸುಬ್ರಹ್ಮಣ್ಯಂ ಅಯ್ಯರ್ ಅವರು ಹಾರಾಡ್ತಿದ್ದಂತ ವಿಮಾನಗಳನ್ನು ತೋರಿಸಿ, ಬನ್ರೋ ವಿಮಾನ ಹೆಂಗಾರುತ್ತೆ ಅಂತ ನಾನು ಹೇಳ್ಕೊಡ್ತೀನಿ ಅಂತ ಈಚೆ ಕಡೆ ಕರ್ಕೊಂಡೋಗಿ ಹೇಳಿದ್ದಿಷ್ಟೇನೆ. ನೋಡೋ, ವಿಮಾನಕ್ಕೆ ರೆಕ್ಕೆ ಇದೆಯಲ್ಲೋ, ಹಕ್ಕಿಗಳಿಗೆ ರೆಕ್ಕೆ ಇದೆಯಲ್ಲೋ, ಹಾಗೇನೆ ವಿಮಾನಕ್ಕೂ ರೆಕ್ಕೆ ಇದೆ, ಹಕ್ಕಿಗಳಂತೆ ವಿಮಾನನೂ ಹಾರುತ್ತೆ. ಒಬ್ಬ ಬುದ್ಧಿವಂತ ಬಾಲಕ ಕೇಳ್ದ, ಹಕ್ಕಿಗಳು ಹಾರುತ್ತವೆ, ಆ ರೆಕ್ಕೆಗಳು ಬಡಿಯುತ್ತೆ ಮಾಸ್ಟ್ರೆ, ಆದ್ರೆ ವಿಮಾನದ ರೆಕ್ಕೆಗಳು ಬಡಿಯೋದೇ ಇಲ್ಲ, ಮತ್ತೆ ಅದು ಹಾರುತ್ತೆ, ಅದೇ ಸಾಧ್ಯ ಅಂತ. ಆ ಎಷ್ಟು ಪ್ರಾಮಾಣಿಕವಾದ ಮಾಸ್ಟರ್ ಹೇಳಿದ್ರು ಅವರು ಅಂತಂದ್ರೆ, ಪುಟಾಣಿ ನನಗೆ ಗೊತ್ತಿಲ್ಲ ಕಣೋ ಅದು ಹೆಂಗಾರುತ್ತೆ ಅಂತ, ಬಟ್ ನೀನು ಒಂದ್ ಕೆಲಸ ಮಾಡ್ತೀಯಾ, ನೀನು ಒಂದ್ ದಿವಸ ಅದನ್ನು ದೊಡ್ಡವನಾಗಿ ಪೈಲಟ್ ಆಗಿ ವಿಮಾನ ಹಾರಿಸ್ತೀಯಾ, ಇಷ್ಟೇ ಹೇಳಿದ್ದು. ಈ ತರ ಅದನ್ನ ಸಾಧಾರಣವಾಗಿ ಒಂದು ಪದ ಬಳಸಿದ್ರು, ಮಗುವಿನ ಮೇಲೆ ಇದ್ದಂತ ಅಪರಿಮಿತವಾದ ಪ್ರೀತಿಯಿಂದ ಬಳಸಿದ್ರು. ಆದ್ರೆ ಅದೇ ಮಗು ಇಡೀ ಜಗತ್ತು ಕಂಡಂತಹ ಮಿಸೈಲ್ ಮ್ಯಾನ್, ಭಾರತದ ಮಿಸೈಲ್ ಮ್ಯಾನ್, ಭಾರತದ ಅತ್ಯಂತ ಶ್ರೇಷ್ಠ ರಾಷ್ಟ್ರಪತಿಯಾದಂತಹ A P J Abdul Kalam ಆದ್ರು. ಅವರೊಂದು ನೂರು ಸರಿ ಓದಿದ ಕಡೆಯಲ್ಲೆಲ್ಲ ಈ ಪದ ಬಳಸಿದ್ದಾರೆ. ನಾನು ಇವತ್ತು ನಿಂತಿರೋದು ಯಾರಿಂದ ಅಂದ್ರೆ ಶಿವಶಂಕರ ಅಯ್ಯರ್ ಅವರಿಂದ. ಅವ್ರೇನಾದ್ರೂ ಅವತ್ತು ನನಗೆ ಆಕಾಶ ತೋರಿಸಿ ವಿಮಾನದ ಬಗ್ಗೆ ಕನಸನ್ನು ಹುಟ್ಟಿಸಲಿಲ್ಲ ಅಂತಂದಿದ್ರೆ ಇವತ್ತು ನಾನು ವಿಮಾನವನ್ನೇ ಹಾರುವಂತಹ ಅಥವಾ ಮಿಸೈಲ್ಗಳನ್ನು ತಯಾರು ಮಾಡುವಂತಹ ವ್ಯಕ್ತಿ ಆಗ್ತಿರ್ಲಿಲ್ಲ. ಎಷ್ಟು ಈ ತರ ಉದಾಹರಣೆಗಳನ್ನ ಕೊಡಕ್ ಸಾಧ್ಯ, ಎಷ್ಟೆಷ್ಟು ಉದಾಹರಣೆಗಳನ್ನ ಕೊಡಕ್ ಸಾಧ್ಯ. ಶಿವಾಜಿಯ ತಾಯಿ ಅಲ್ಲಿ ರಾಜಗಡದ ಮೇಲೆ ಹಾರಾಡ್ತಿದ್ದಂತ ಬಾವುಟ ತೋರಿಸಿ, ನೋಡು ಆ ಬಾವುಟವನ್ನ ಕೆಳಸಿ ಕೆಳಗಿಳಿಸಿ ಭಾರತೀಯ ಸಂಹಿತೆ ಇರುವಂತ ಬಾವುಟವನ್ನ ಹಾರಿಸ್ಬೇಕು ಅಂತ ಪದೇ ಪದೇ ಹೇಳಿದ್ರು. ಇಷ್ಟೇ ಹೇಳಿದ್ದು. ಶಿವಾಜಿ ಜೀವನ ಪರ್ಯಂತ ಮಾಡಿದ್ದು ಇಷ್ಟೇನೆ. ಭಾರತದ ಮಹೋನ್ನತವಾದಂತ ಸನಾತನ ಧರ್ಮವನ್ನು ಉಳಿಸೋದಕ್ಕೆ ಕಂಕಣಬದ್ಧನಾದ, ಇಡೀ ಭರತಖಂಡ ರಕ್ಷಣೆ ಮಾಡೋದಕ್ಕೆ ಕಾಡುಪಟ್ಟಾಗಿ ತನ್ನ ಕಂಕೈನ್ಯವನ್ನ ಕೊಂಡ್ಕೊಂಡ, ತನ್ನ ಧೈರ್ಯವನ್ನ ಲೈಫ್ ಲೈಫ್ ಲಾಂಗ್ ಉಳಿಸ್ಕೊಂಡು ಭಾರತವನ್ನ ಸದೃಢವಾಗಿ ಕಾಪಾಡ್ದ. ಇಲ್ಲೇ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಬೆಳೆದಂತಹ ಒಬ್ಬ ಪುಟ್ಟ ಬಾಲಕ ವೆಂಕಟಲಕ್ಷ್ಮಮ್ಮ ತಾಯಿ ಅವ್ರು ಹೇಳಿದ್ರು, ನೀರಿನ ಬಾಧೆ ನನಗೆ, ನೀರಿನ ತುಂಬಾ ತೊಂದ್ರೆ, ಅವ್ನು ನೋಡಿ ನೋಡಿ ಸಾಕಾಗೋಯ್ತು. ಅದಕ್ಕೆ ಅವನೇ ಹೇಳ್ದ ಅಂದ್ರೆ, ಅಮ್ಮ ನಾನು ದೊಡ್ಡನಾದ್ಮೇಲೆ ನಿನ್ ನೀರಿನ ಸಮಸ್ಯೆ ಬಗೆಹರಿಸ್ತೀನಮ್ಮ ಅಂದ. ಅವಳು ಹೇಳಿದ್ದಿಷ್ಟೇ, ತಾಯಿ ಹೇಳಿದ್ದು, ಪುಟಾಣಿ ನನ್ನೊಂದು ಸಮಸ್ಯೆ ಬಗೆಹರಿಸಿದ್ರೆ ಹೆಂಗೋ, ಜಗತ್ತಲ್ಲಿ ಯಾರ್ಯಾರು ಹೆಣ್ಮಕ್ಳಿದಾರೋ ಅವರೆಲ್ಲರೂ ನೀರಿನ ಸಮಸ್ಯೆ ಬಗೆಹರಿಸ್ಕೊಡ್ತೀಯೇನೋ, ಅದು ಏನು ಕೇಳಿರ್ತೀವೋ. ಆದ್ರೆ ಆತ ಬೆಳೆದು ದೊಡ್ಡವನಾದ, ಇಡೀ ಭರತ ಖಂಡದಲ್ಲಿ, ಅದು ಕರ್ನಾಟಕದಲ್ಲಿ ನೀರಿನ ಆವಿಷ್ಕಾರನೇ ಮಾಡಿಬಿಟ್ಟ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು. ಇಡೀ ಜಗತ್ತು ಅವನು ಕರೆಸ್ಕೊಂತು, ಬರೀ ಭಾರತ ಮಾತ್ರ ಅಲ್ಲ ಜಗತ್ತು ಕರೆಸ್ಕೊಂತು, ನಮ್ಮ ಯೋಜನೆಗಳಿಗೆ ನೀವು ರೂಪಣೆ ಮಾಡ್ಕೊಡಿ, ಯೋಜನೆ ಹಾಕೊಡಿ, ಪ್ಲಾನಿಂಗ್ ಮಾಡ್ಕೊಡಿ ಅಂತ. ಹಾಗಾದ್ರೆ ನಾನು ಏನ್ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದ್ರೆ, ನಾವು ಶಾಲೆನಲ್ಲಿ ಕಳಿಸುವಂತಹ ಒಂದೊಂದು ಪದನೂ ಕೂಡ ಮಗುವಿನ ಚಿತ್ರಣವನ್ನೇ ಬದಲಾಯಿಸೋದಕ್ಕೆ ಸಾಧ್ಯ ಇದೆ. ನಮ್ಮ ನಡೆ, ನಮ್ಮ ಆಲೋಚನೆ, ನಮ್ಮ ವಿಚಾರಧಾರೆ, ನಮ್ಮ ಅದ್ಭುತವಾದ ಪ್ರೇರಣಾತ್ಮಕವಾದಂತಹ ಮಾತುಗಳು, ಮಗುಗೆ ತೋರಿಸುವಂತಹ ಅತ್ಯುತ್ತಮವಾದಂತಹ ದಯಾಪರತೆ, ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಾವು ವ್ಯಾಲ್ಯೂಸ್ನ, we can't teach the values, it has to be practised. ಮೌಲ್ಯಗಳನ್ನ ನಾವು ಪಾಠ ಮಾಡಿ ಕಲಿಸೋದಕ್ಕಾಗಲ್ಲ, ನಾವು ಅದನ್ನ ನಿಭಾಯಿಸ್ಬೇಕಾಗತ್ತೆ. ನಮ್ಮನ್ನ ನೋಡಿ ಮಕ್ಕಳು ಕಲಿತಾರೆ ಹೊರತು ನಾವು ಆಡೋ ಮಾತಿನಿಂದ ಮಕ್ಕಳು ಕಲಿಯೋದಿಲ್ಲ. ಆದ್ರೆ ಒಂದೊಂದು ಸಬ್ಜೆಕ್ಟ್ಗೂ ತನ್ನದೇ ಆದಂತ ವಿಶೇಷತೆಗಳಿರುತ್ತೆ. ಸುಮಾರು ಕನ್ನಡ, ಇಂಗ್ಲೀಷು, ಹಿಂದಿ ತೆಗೆದುಕೊಂಡ್ರೆ, ಈಗ ಮೂರನೇ ಕ್ಲಾಸಲ್ಲಿ ತೆಗೆದುಕೊಂಡ್ರೆ ಹದಿನಾರು ಪಾಠಗಳಿವೆ, ಪದ್ಯನೂ ಸೇರಿಸ್ಕೊಂಡು. ಅದರಲ್ಲಿರೋ ಪಾಠಗಳನ್ನೆಲ್ಲ ಒಂದ್ಸಲಿ ಓದೋಣ. ಸುಮ್ಮನೆ ಒಂದ್ ಎರಡು ಮೂರು ನಾಪಿಸ್ಕೋತೀನಿ. ಪ್ರಾಮಾಣಿಕ ಬಾಲಕ, ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ, ಜಾತ್ರೆ, ಕಂದ, ಸ್ವಾತಂತ್ರ್ಯ ದಿನಾಚರಣೆ ಪತ್ರಿಕಾನಲ್ಲಿ ಪ್ರಕಟಣೆ ಮಾಡೋದಕ್ಕೆ ಯಾವ ತರ ಪ್ರಕಟಣೆ ಆಗುತ್ತೆ? ಹದಿನಾರು ಕೃತಿಗಳೂ ಸಹ, ಹದಿನಾರು ಮುತ್ತುಗಳು ಸಹ ಆ ಮಗುವಿನ ಭವಿಷ್ಯವನ್ನು ರೂಪಿಸುವಂತಹ ಅದ್ಭುತವಾದ ಮೌಲ್ಯಗಳಲ್ವೇ? ಅದರಿಂದ ಭಾಷೆ ಪಾಠ ಮಾಡೋದಕ್ಕೆ ಕನ್ನಡ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಒಂದು ಹದಿನೈದು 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 ಇದೆ ಅಂದ್ರೆ ನಲವತ್ತೈದು ಅಮೂಲ್ಯವಾದಂಥ ಮೌಲ್ಯಯುತವಾದಂಥ ವಿಚಾರಧಾರೆಗಳಿವೆ. ಅದರಿಂದ ಭಾಷೆ ಪಾಠ ಮಾಡೋದಕ್ಕೆ ಎರಡು ಮುಖ್ಯವಾದಂತಹ ಮೌಲ್ಯತೆಯನ್ನು ನಾವು ಯಾವಾಗಲೂ ಮನಗಾಣಬೇಕು. ಒಂದು ಭಾಷಾ ಸೌಂದರ್ಯ, ಇನ್ನೊಂದು ಭಾವ ಸೌಂದರ್ಯ. ಒಂದು ಭಾಷಾ ಸೌಂದರ್ಯ, ಇನ್ನೊಂದು ಭಾವ ಸೌಂದರ್ಯ. ಭಾವ ಸೌಂದರ್ಯ ಅಂತಂದ್ರೆ ಮಗುವಿನ ಅಂತರ್ಸಕ್ತಿನಲ್ಲಿ ಭಾವನೆಗಳನ್ನ ಬಿತ್ತೋದು, ಸದ್ಭಾವನೆಗಳನ್ನ ಉದ್ದೀಪನ ಪಡಿಸೋದು. ಆ ಕೈಕರ್ಯ ಮಾಡದರೆ ಇದ್ರೆ ನಮ್ಮ ಭಾಷಾ ಬೋಧನೆ ಏನು ಪ್ರಯೋಜನ ಆಗೋದಿಲ್ಲ. ಇದೇ ರೀತಿ ಎಲ್ಲ ಸಬ್ಜೆಕ್ಟ್ಗೂ ತನ್ನದೇ ಆದಂಥ ಹಿನ್ನೆಲೆ, ತನ್ನದೇ ಆದಂಥ ಉದ್ದೇಶ ಇರುತ್ತೆ. ಯಾವ ಶಿಕ್ಷಕ ಸಬ್ಜೆಕ್ಟನ್ನ ಪ್ರೀತಿ ಮಾಡ್ತಾನೋ ಅದಕ್ಕಿಂತ ಹೆಚ್ಚಾಗಿ ಮಗುವನ್ನ ಇಷ್ಟಪಡ್ತಾರೋ, ಮಗುವಿನಲ್ಲಿ ಅಂತಃಸತ್ವಾದ ಚೇತನವನ್ನ ಕಂಡುಹಿಡಿಯೋದಕ್ಕೆ ನಿರ ಅಪರಿಮಿತವಾಗಿ ಶ್ರಮ ಪಡ್ತಾರೋ, ಸಬ್ಜೆಕ್ಟನ್ನ ಪ್ರೀತಿ ಮಾಡ್ತಾರೋ ಮತ್ತು ಅದನ್ನ ವೈವಿಧ್ಯಮಯವಾಗಿ ವೈವಿಧ್ಯಮಯವಾಗಿ ಮಕ್ಕಳಿಗೆ ತಲುಪಿಸ್ತಾರೋ. ಉದಾಹರಣೆಗೆ ಇವತ್ತು ಉಪ್ಪಿಟ್ಟು ಮಾಡಿದ್ದಾರೆ, ನಾಳೆನೂ ಮನೇಲಿ ಉಪ್ಪಿಟ್ಟು.